ಕರ್ನಾಟಕದ ಎಲ್ಲ ಪಿಯ ಅಭ್ಯರ್ಥಿಗಳಿಗೆ ನಮ್ಮ ದೇಶದ ಫೈನಾನ್ಸ್ ಮಿನಿಸ್ಟರ್ ಆದಂತ ಹಾನರಬಲ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಜಿ ಅವರಿಗೆ ಅವರಿಂದ ನಾನೊಂದು ಪ್ರಾಂಪ್ಟ್ ರೆಸ್ಪಾನ್ಸ್ ಬಯಸ್ತೇನೆ ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಚರ್ಚೆ ಆಗ್ತಿದೆ ಸರ್ ಇದಕ್ಕೆ ದಯವಿಟ್ಟು ನಮ್ಮ ರಾಜ್ಯದಿಂದ ಪಿಯನ್ನು ಸ್ಪರ್ಧಿಸೋ ಆ ಅಖಾಡದಲ್ಲಿರೋರೆಲ್ಲ ಇದನ್ನು ಉತ್ತರಿಸಬೇಕು ನಾನು ರಾಜ್ಯದ ಜನತೆಗೆ ಮನವರಿಕೆ ಮಾಡ್ಕೊಡಕ್ಕೆ ಇಷ್ಟಪಡ್ತೀನಿ ಎಲೆಕ್ಟ್ರೋಲ್ ಬಾಂಡ್ಸ್ ಅಂದರೆ ಬಿ ಜೆ ಪಿ ಸರ್ಕಾರ ಫೈನಾನ್ಸ್ ಆ್ಯಕ್ಟ್ ಮುಖಾಂತರ ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನು ಪಾಸ್ ಮಾಡುತ್ತೆ ಏನು ಸರ್ ಎಲೆಕ್ಟ್ರೋಲ್ ಬಾಂಡ್ಸ್ ಅಂದರೆ ಅನ್ನೋ ಪ್ರಶ್ನೆ ಕಾಡ್ಬೋದು ಒಂದು ಪೊಲಿಟಿಕಲ್ ಪಾರ್ಟಿಗೆ ವ್ಯಕ್ತಿ ಆಗಲಿ ಕಂಪನಿ ಆಗಲಿ ದೇಣಿಗೆಯನ್ನು ಕೊಡ್ಬೋದು ಆದರೆ ಯಾಕೆ ಇವತ್ತು ಎಲೆಕ್ಟ್ರೋಲ್ ಬಾಂಡ್ ಆರೋಪ ಬಿ ಜೆ ಪಿ ಮೇಲೆ ಬರ್ತಿದೆ ನಾವೆಲ್ಲ ಯಾಕೆ ಪ್ರಶ್ನೆ ಮಾಡ್ತಿದ್ದೀವಿ ಅಂದರೆ ಮೊದಲೆಲ್ಲ ನೀವು ಒಂದು ಪೊಲಿಟಿಕಲ್ ಪಾರ್ಟಿಗೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಏನಾದರೂ ಡೊನೇಷನ್ ಕೊಟ್ಟರೆ ಅದನ್ನ ಪಬ್ಲಿಕ್ ಮಾಡಬೇಕಾಗಿತ್ತು ಆದ್ರೆ ಬಿಜೆಪಿಯವರು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಎಲೆಕ್ಟ್ರೋಲ್ ಬಾಂಡ್ ಆಕ್ಟ್ ಫೈನಾನ್ಸ್ ತಂದಾಗಲೇ ಅದ್ರ ಮೇಲೆ ಅನುಮಾನ ಕಾಡ್ದು ಇವ್ರು ಆಕ್ಟ್ ನ ಪಾಸ್ ಮಾಡೋದಕ್ಕೆ ನಾಲ್ಕು ಮೇಜರ್ ಆಕ್ಟ್ಗಳನ್ನ ಅಮೆಂಡ್ ಮಾಡ್ತಾರೆ ರೆಪ್ರೆಸೆಂಟೇಷನ್ INCOME TAX ACT ACT 1961, FOREIGN CONTRIBUTION REGULATION இன்மம் டாங் ஒன் கிபூஷன் டென்ட் அமெண்ட் ஜாரி தர சரி எலக்ட்ரோல் வர வர்ஷ் ஓபன் ஆக நாலக் சலை ஆக இது ஓபன் இது எலக்ட்ரோல் கொடுக்க ஜனவரிய ஜனவரி மத்திய ஏப்ரில் ಸೊ ಈ ತರ ವರ್ಷಕ್ಕೆ ನಾಲ್ಕು ಸಲ ಓಪನ್ ಆಗಿರುತ್ತೆ ಈಗ ಫಾರ್ ಎಕ್ಸಾಂಪಲ್ ನಾನು ರಾಜ್ಯದ ಜನ ಮನವರಿಕೆ ಮಾಡಿಕೊಡ್ತೀನಿ ಈಗ ನಾನು ನನ್ನ ಪಕ್ಷ ಕಾಂಗ್ರೆಸ್ಗೆ ನಾನು ಈಗ ಎಲೆಕ್ಟ್ರೋಲ್ ಬಾಂಡ್ ಮುಖಾಂತರ ಕೊಡಬೇಕು ಅಂತ ಬಯಸ್ತೀನಿ ಅನ್ಕೊಳ್ಳಿ ಸಾವಿರ ರೂಪಾಯಿ ಹತ್ತು ಸಾವಿರ ಒಂದು ಲಕ್ಷ ಹತ್ತು ಲಕ್ಷ ಒಂದು ಕೋಟಿ ಬೇಕು ನಾನು ಚೆಕ್ ಡಿ ಡಿ ಎತ್ಕೊಂಡೋಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೊಟ್ರೆ ಅವ್ರ ಅದು ಒಂದು ಡಿ ಡಿ ಕೊಡ್ತಾರೆ ನಾನು ಹೋಗಿ ಪಕ್ಷಕ್ಕೆ ಕೊಡ್ಬೋದು ಆದರೆ ಈ ಬಿ ಜೆ ಪಿ ಅವ್ರು ಮಾಡ್ತಾರೆ ಯಾರಾದರೂ ಎಲೆಕ್ಟ್ರೋಲ್ ಬಾಂಡ್ ಮುಖಾಂತರ ಪಾರ್ಟಿಗೆ ದುಡ್ಡು ಕೊಟ್ಟರೆ ಅವರ ಐಡೆಂಟಿಟಿನ ಯಾರಿಗೂ ಹೇಳಲ್ಲ ಎಲೆಕ್ಷನ್ ಕಮಿಷನ್ಗೂ ಹೇಳಲ್ಲ ಅಂತಾರೆ ಇದು ಎರಡು ಸಾವಿರದ ಹದಿನೇಳರಿಂದ ಇರುತ್ತೆ ಮೊನ್ನೆ ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರವನ್ನು ತರಾಟೆಕ್ ತಗೊಳ್ಳುತ್ತೆ ತರಾಟೆಕ್ ತಗೊಂಡು ಕೇಳುತ್ತೆ ಹೇಳಿ ಇಷ್ಟುವರೆಗೂ ಎಷ್ಟು ಎಲೆಕ್ಟ್ರೋಲ್ ಬಾಂಡ್ಸ್ ಬಂದಿದೆ ಎಷ್ಟು ಕಾಸು ಬಂದಿದೆ ಯಾರ್ಯಾರಿಂದ ಕಲೆಕ್ಟ್ ಮಾಡಿದ್ದೀರಾ ಅಂತ ಕೇಳಿದಾಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಂಜರಿತು ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಯಾರಾದರೂ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಕೊಟ್ಟರೆ ಅವ್ರ ಹೆಸರು ಡೀಟೇಲ್ಸ್ ಎಲ್ಲ ಪಬ್ಲಿಷ್ ಮಾಡ್ತಿದ್ವಿ ಆದ್ರೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರು ರೆಸ್ಪಾನ್ಸ್ ಕೊಡ್ಲಿಲ್ಲ ಮೊನ್ನೆ ಕೂಡ ಪ್ರಾಪ್ತ ರೆಸ್ಪಾನ್ಸ್ ಕೊಟ್ಟಿಲ್ಲ ಈಗ ಸುಪ್ರೀಂ ಕೋರ್ಟ್ ಕೇಳಿದ್ದಾರೆ ಮಾರ್ಚ್ ಹದಿನೆಂಟನೇ ತಾರೀಕು ಕರೆಕ್ಟ್ ಆಗಿ ಆನ್ಸರ್ ಮಾಡಿ ಅಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಪ್ಡಬೇಟ್ ಕೊಡುತ್ತೆ ಸುಪ್ರೀಂ ಕೋರ್ಟ್ಗೆ ಅವ್ರು ಅದರಲ್ಲಿ ಹೇಳ್ತಾರೆ ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಇಪ್ಪತ್ತೆರಡು ಸಾವಿರದ ಇನ್ನೂರ ಹದಿನೇಳು ಎಲೆಕ್ಟ್ರೋಲ್ ಬಾಂಡ್ಸ್ ನ ಕಲೆಕ್ಟ್ ಮಾಡಿದರೆ ಅದರಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಕೋಟಿ ಬಿ ಜೆ ಪಿ ಅವ್ರಿಗೆ ಹೋಗಿದೆ ಅವರು ಹೆಸರು ಕೊಡಿ ಅಂತ ಮತ್ತೆ ಮತ್ತೆ ಕೇಳಿದಾಗ ನಾನು ಹೇಳೋದು ಆರು ಸಾವಿರ ಕೋಟಿ ಬಿಜೆಪಿಯವ್ರಿಗೆ ದೇಣಿಗೆ ಕೊಡೋಷ್ಟು ಹೋಗ್ಲಿ ಎಲ್ಲರೂ ಕೊಟ್ಟಿದ್ದಾರೆ ಇಲ್ಲ ಒಬ್ಬ ಸ್ಯಾಂಟಿಯಾಗೋ ಮಾರ್ಟಿನ್ ಅಂತ ಸಾವಿರದ ಬಹಳಷ್ಟು ಮೈನಿಂಗ್ ಲೀಸರ್ಸ್ನ ಬಹಳಷ್ಟು ಮೈನಿಂಗ್ ನ ವೇದಾಂತ ಕಂಪ್ನಿಯವರು ತಗೊತಾರೆ ಆ ವೇದಾಂತ ಅನ್ನ ಕಂಪನಿಯವರು ಆ ಮೈನಿಂಗ್ ನ ತಗೊಳೋರ್ಗೆ ಅವರು ಕಂಪ್ನಿನ ಲಾಸ್ ಅಲ್ಲಿದೆ ಬಿಜೆಪಿಯವರಿಗೆ ಎಲೆಕ್ಟ್ರೋಲ್ ಬಾಂಡ್ಸ್ ಕೊಟ್ಟಿದ್ದಾರೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಕಂಪನಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಟೋಟಲ್ ಪ್ರಾಫಿಟ್ ಗಿಂತ ಹೆಚ್ಚು ಡೊನೇಟ್ ಮಾಡಂಗಿಲ್ಲ ಅಂದ್ರೆ ಅಸ್ಯೂಮ್ ದಟ್ ಒಬ್ಬ ವ್ಯಕ್ತಿಗೆ ನೂರು ಕೋಟಿ ಲಾಭ ಬಂತು ಏಳುವರೆ ಕೋಟಿ ಅವ್ರಿಗೂ ದಾನ ಮಾಡಬಹುದು ಆದರೆ ಇವರು ಏನು ಮಾಡಿದ್ದಾರೆ ರೆಗ್ಯುಲೇಷನ್ ಆಫ್ ಈ ಆಕ್ಟ್ ಅಲ್ಲಿ ಶೆಲ್ ಕಂಪ್ನಿಗಳವರು ದುಡ್ಡು ಕೊಡಬಹುದಂತೆ ಅವ್ರ ಹೆಸರು ಅವ್ರು ಯಾರಿಗೂ ಹೇಳಲ್ವಂತೆ ಹೇಳಲ್ವಂತೆ ನಾನು ಹೇಳೋದು ಈ ಎಲೆಕ್ಟ್ರೋಲ್ ಬಾಂಡ್ಸ್ ಅಲ್ಲಿ ದೊಡ್ಡ ಹಗರಣ ನಡೆದಿದೆ ಇವತ್ತು ಒಬ್ಬ ಕಾಮನ್ ಮ್ಯಾನ್ ಇನ್ಕಮ್ ಟ್ಯಾಕ್ಸ್ ನ ಲೇಟ್ ಆಗಿ ಫೈನ್ ಮಾಡಿದ್ರೆ ಫೈನ್ ಆಗ್ತಾರೆ ಫೈನ್ ಆಗ್ತಾರೆ ಇವತ್ತು ಯಾರಾದ್ರೂ ಒಂದು ಅವರ ಇನ್ಕಮ್ ನ ಡಿಕ್ಲೇರ್ ಮಾಡಲಿಲ್ಲ ಅಂದ್ರೆ ಪನಿಷ್ಮೆಂಟ್ ಅಂತಾರೆ ಆದ್ರೆ ಬಹಳಷ್ಟು ಜನ ಯಾರ ಮೇಲೆ ಐ ಟಿ ಇಡಿ ರೈಡ್ ಆಗಿದೆಯೋ ಅವರೇ ಡೊನೇಟ್ ಮಾಡಿರೋದು ಅಲ್ಲ ಸರ್ ಒಂದು ಶ್ಯಾಂಟಿ ಮಾರ್ಟಿನ್ ಅಂತ ಸಾವಿರದ ಮುನ್ನೂರು ಕೋಟಿ ಬಿಜೆಪಿ ಅವರಿಗೆ ಡೊನೇಟ್ ಮಾಡುವಷ್ಟು ದೊಡ್ಡ ಅವ್ಯವಹಾರ ನಡೆದಿದೆ ಭ್ರಷ್ಟಾಚಾರ ನಡೆದಿದೆ ಐ ರಿಕ್ವೆಸ್ಟ್ ಅವರ್ ಆನರಬಲ್ ಫೈನಾನ್ಸ್ ಮಿನಿಸ್ಟರ್

ಬಿಜೆಪಿ ಸಂಸದರಾಗಿ ಸ್ಪರ್ಧೆ ಮಾಡ್ತಿರೋರಿಗೆ ಆಲ್ ಎಜುಕೇಟೆಡ್ ಪೀಪಲ್ ಆಫ್ ಕರ್ನಾಟಕ ದಯವಿಟ್ಟು ಎಲೆಕ್ಟ್ರೋಲ್ ಬಾಂಡ್ಸ್ ಬಗ್ಗೆ ಸಂಸದ ಅಭ್ಯರ್ಥಿಗಳನ್ನ ಆನ್ಸರ್ ಕೇಳಿ ಇವತ್ತು ನಮ್ಮ ಕಾಂಗ್ರೆಸ್ ಅಕೌಂಟ್ನ ಕ್ಲೋಸ್ ಮಾಡ್ತಾರೆ ಆರ್ ಸಾವಿರ ಕೋಟಿಗೂ ಹೆಚ್ಚುಗೆ ಲೆಕ್ಕನೇ ಕೊಡಲ್ಲ ನಾನು ಹೇಳೋದು ಇವತ್ತು ನೀವೋ ನಾನು ಒಂದು ರೂಪಾಯಿ ಸಂಪಾದಿಸಿದ್ರೆ ಅದಕ್ಕೆ ಸೋರ್ಸ್ ಹೇಳಿಲ್ಲ ಅಂದ್ರೆ ಐ ಟಿ ಅವ್ರ ಸುಮ್ಮನೆ ಇರ್ತಾರ ಇ ಡಿ ಅವರು ಸುಮ್ಮನೆ ಇರ್ತಾರ ಆದ್ರೆ ಒಂದು ಪೊಲಿಟಿಕಲ್ ಪಾರ್ಟಿಗೆ ಏಳು ನ್ಯಾಷನಲ್ ಪಾರ್ಟೀಸ್ ಇಪ್ಪತ್ನಾಲ್ಕು ರೀಜನಲ್ ಪಾರ್ಟೀಸ್ ಹದಿನೈದು ಸಾವಿರ ಕೋಟಿ ತಗೊಂಡಿದೆ ದಾನ ಅಂದ್ರೆ ಅವ್ರ ಹೆಸರು ಹೇಳಲ್ವಂತೆ ಅವ್ರ ಐಡೆಂಟಿಟಿನೂ ಡಿಸ್ಕ್ಲೋಸ್ ಮಾಡಲ್ವಂತೆ ಇದರಿಂದ ಯೋಚನೆ ಮಾಡಿ ಆ ಕಪ್ಪು ಹಣನ ಬಿಜೆಪಿಯವ್ರು ಆಚೆ ತಂದ್ರು ಇಲ್ಲ ಕಪ್ಪು ಹಣನ ಅವರೇ ಮಾಡ್ತಿದ್ದಾರೋ ಅಂತ ನಾನು ಕರ್ನಾಟಕದ ಎಲ್ಲ ಬಿಜೆಪಿ ಹಿರಿಯ ನಾಯಕರನ್ನ ದಯವಿಟ್ಟು ರಿಯಾಕ್ಟ್ ಮಾಡಿ ಸರ್ ನೀವು ಬೈತೀರ ನನಗೆ ಗೊತ್ತು ಇದಾದ ಮೇಲೆ ಆನ್ಸರ್ ಮಾಡಿ ಬೈಕೊಳ್ಳಿ ಸರ್ ಎಲೆಕ್ಟ್ರೋಲ್ ಬಾಂಡ್ ಬಗ್ಗೆ ನಿಮಗೆ ನೈತಿಕತೆ ಇದ್ದರೆ ಪ್ಲೀಸ್ ಆನ್ಸರ್ ಮಾಡಿ ಒನ್ಸ್ ಅಗೇನ್ ಆ ರಿಕ್ವೆಸ್ಟ್ ಅವರ್ ಆನರಬಲ್ ಫ್ಯಾನ್ ಫೈನಾನ್ಸ್ ಮಿನಿಸ್ಟರ್ ಮೇಡಮ್ ಜಿ ಪ್ಲೀಸ್ ಎಚ್